मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆ ಸ್ವಾಗತ. ಇವತ್ತು ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅಂದ್ರೆ, ರಾಹುಲ್ ಗಾಂಧಿ ನಮ್ಮ ದೇಶದ ವಿರೋಧ ಪಕ್ಷದ ನಾಯಕ ಮತ್ತು ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಕೂಡ. ಅವರು ನಿನ್ನೆ ಸೋಮವಾರ ಪಾರ್ಲಿಮೆಂಟ್ ಮಾಡಿದಂತ ಭಾಷಣ ಐತಿಹಾಸಿಕ ಭಾಷಣ. ಒಬ್ಬ ಮುತ್ಸದ್ದಿ, ಒಬ್ಬ ರಾಜಕೀಯ ಮುತ್ಸದ್ದಿ ಹೇಗೆ ಮಾತನಾಡಬೇಕು, ಒಂದು ದೇಶವನ್ನ ಹೇಗೆ ನಡೆಸಬೇಕು, what is my blueprint for nation, what is my blueprint ಅಂತ ಹೇಳಿ ಒಂದು ಸ್ಪಷ್ಟವಾಗಿ, ಒಂದ್ ವೇಳೆ ರಾಹುಲ್ ಗಾಂಧಿ ಅಧಿಕಾರಕ್ಕೆ ಬಂದ್ರೆ ಈ ದೇಶನ ಯಾವ ದಿಕ್ಕಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬ್ಲೂ ಪ್ರಿಂಟ್. ಆ ಬ್ಲೂ ಪ್ರಿಂಟ್ ಕೊಡೋ ಸಂದರ್ಭದಲ್ಲಿ ಅವರು ತಮ್ಮ ಎದುರಾಳಿ ನರೇಂದ್ರ ಮೋದಿನೂ ಕೂಡ ಹಾಡಿ ಹೊಗಳುತ್ತಾರೆ. ಹೌದು, ನರೇಂದ್ರ ಮೋದಿ ಅವರು ನನ್ನ ತೆಗಳಲ್ಲ, ಅವರು ಒಂದು ಪ್ರಯತ್ನ ಮಾಡಿದ್ರು, ಮೇಕ್ ಇನ್ ಇಂಡಿಯಾ ಚೆನ್ನಾಗಿತ್ತು, ಅದು ಸರಿ ಇತ್ತು. ಆದ್ರೆ ಆ ಪ್ರಯತ್ನದಲ್ಲಿ ಅವರು ಫೇಲ್ಯೂರ್ ಆಗಿದ್ದಾರೆ. ಮೇಕ್ ಇನ್ ಇಂಡಿಯಾ ವಿಫಲವಾಗಿದೆ. ಭಾರತದ ಮಾರುಕಟ್ಟೆಯಲ್ಲಿ ಚೀನಾ ಉತ್ಪನ್ನಗಳು ರಾರಾಜಿಸ್ತಾ ಇವೆ. ಚೀನಾ ಮಾರ್ಕೆಟ್, ನಾವು ಈ ಚೀನಾ ಉತ್ಪನ್ನಗಳು ಹೇಗೆ ರಾರಾಜಿಸ್ತಾ ಅಂದ್ರೆ, ಈಗ ನಾನು ನನಗೆ ಕೈಲಿ ಇಟ್ಕೊಂಡಿರ್ತಕ್ಕಂಥ ಮೊಬೈಲ್, ಟಿವಿ, ಪ್ರತಿಯೊಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್, ಮತ್ತೆ ಬಟ್ಟೆಗಳು, ಹೀಗೆ ಪ್ರತಿಯೊಂದು ಕೂಡ ಕ್ಯಾಮ್ರಾಗಳು, ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಇಂದ ಹಿಡಿದು ಬಟ್ಟೆವರೆಗೂ ಹಿಡಿದು ಎಲ್ಲದೊಂದು ಟಾಯ್ಸ್ ಟಾಯ್ಸ್ ಇಂದ ಹಿಡಿದು ಎಲ್ಲಾ ಹಂತದಲ್ಲೂ ಚೀನಾ ಮಾರುಕಟ್ಟೆ ನಮ್ಮನ್ನ ಕ್ಯಾಪ್ಚರ್ ಮಾಡಿಟ್ಕೊಂಡು, ಇದನ್ನೇ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಇದು ಬಿಜೆಪಿಗೆ ಸಹಿಸ್ಕೊಳಕ್ಕಾಗಿಲ್ಲ. ರಾಹುಲ್ ಗಾಂಧಿ ಮಾತನಾಡಿದ ಸಂದರ್ಭದಲ್ಲಿ ಬೇರೆ ಅವರು ವಿರೋಧ ಪಕ್ಷವಾಗಿ ಮಾತನಾಡ್ಬೇಕು, ರಾಜಕೀಯವಾಗಿ ಬಿಜೆಪಿಯನ್ನು ಕೂಡ ಟೀಕೆ ಮಾಡ್ಬೇಕು ಅಂತ ಟೀಕೆಯನ್ನು ಮುಂದಿಟ್ಕೊಂಡು ಬಿಜೆಪಿ ಚೀನಾವನ್ನ ಹಾಡಿ ಹೊಗಳ್ತಾ ಇದ್ದಾರೆ ರಾಹುಲ್ ಗಾಂಧಿ. ನೋ, ರಾಹುಲ್ ಗಾಂಧಿ ಚೀನಾವನ್ನ ಹಾಡಿ ಹೊಗಳ್ತಾ ಇಲ್ಲ. ರಾಹುಲ್ ಗಾಂಧಿ ಹೇಳ್ತಾ ಇರೋದು, ಚೀನಾ ನಮಗೆ ಅತಿ ದೊಡ್ಡ ಸ್ಪರ್ಧೆ ಕೊಡ್ತಾ ಇದೆ, ಅಪಾಯ ಒಡ್ಡುತ್ತಾ ಇದೆ, ಇದನ್ನ ಎಚ್ಚೆತ್ಕೋಬೇಕು ಅಂತ ಹೇಳಿ ರಾಹುಲ್ ಗಾಂಧಿ. ಆದ್ರೆ ಅದು ಚರ್ಚೆ ಆಗದೆ ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡ್ತಕ್ಕಂಥ ಮತ್ತು ಟ್ರೋಲ್ ಆರ್ಮಿ, ಬಿಜೆಪಿಯ ಟ್ರೋಲ್ ಆರ್ಮಿ ಸ್ವತಃ ನರೇಂದ್ರ ಮೋದಿ ಮತ್ತು ಅಮಿತ್ ಮಾಳವೀಯ ಮತ್ತು ಸದನದಲ್ಲೇ ಮೂವತ್ನಾಲ್ಕು ಬಾರಿ ಮೂವತ್ನಾಲ್ಕು ಬಾರಿ ಅವರನ್ನ ತಡೆದ್ರು, ನಲವತ್ತೆರಡು ಬಾರಿ ಅವರನ್ನ ಅವರು ಚೀನಾ ಪದವನ್ನ ಬಳಸಿದ್ರು ಮತ್ತು ಮೂವತ್ನಾಲ್ಕು ಬಾರಿ ಅವರನ್ನ ತಡೆಯೋ ಪ್ರಯತ್ನವನ್ನ ಇಡೀ ಸಚಿವ ಸಂಪುಟ ಎದ್ದು ನಿಂತ್ಕೊಂಡು ಮಾಡ್ತಾ ಇದ್ರು. ಬಹುಶಃ ಪ್ರಧಾನಿ ನರೇಂದ್ರ ಮೋದಿ ಎದ್ದು ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಯಾರು ಕೂಡ ಹಿಂಗ ಇಂಥ ತಡೆಯೋ ಪ್ರಯತ್ನ ಮಾಡಿಲ್ಲ.
ಮಣಿಪುರದ ವಿಷಯ ಕುರಿತಂತೆ ನಡೆದಂತಹ ಭಾಷಣದಲ್ಲಿ ಇಡೀ ಸದನ ಬಿಜೆಪಿ ಒಂದು ಕಡೆ ಇದ್ದು ಮತ್ತು ವಿರೋಧ ಪಕ್ಷಗಳು ನರೇಂದ್ರ ಮೋದಿನ ವಿರೋಧಿಸದ್ ಬಿಟ್ರೆ ನರೇಂದ್ರ ಮೋದಿ ಅವರು ಮಾತಾಡ್ಬೇಕಾದ್ರೆ ಯಾರು ವಿರೋಧಿಸಿಲ್ಲ. ಆದ್ರೆ ರಾಹುಲ್ ಗಾಂಧಿ ಮಾತಾಡ್ಬೇಕಾದ್ರೆ ಇಡೀ ಸಚಿವ ಸಂಪುಟ ಎದ್ದು ನಿಂತ್ಕೊಂಡು ವಿರೋಧಿಸುತ್ತೆ, ಮಾತನಾಡೋದಕ್ಕೆ ತಡೆ ಒಡ್ಡುತ್ತೆ. ಯಾಕೆ ಅಂತಂದ್ರೆ ರಾಹುಲ್ ಗಾಂಧಿ ಹೇಳ್ತಕ್ಕಂಥ ಅಂಶಗಳು ಹಾಗಿರ್ತವೆ. ಅವರು ಏನು ನಲವತ್ಮೂರು ನಿಮಿಷ ಒಂದು ಭಾಷಣವನ್ನ ಮಾಡಿದ್ರು, ಆ ತರಾಟೆ ಬಿಜೆಪಿ ನೇತೃತ್ವದ ಸರ್ಕಾರ, ಮೋದಿ ಸರ್ಕಾರದ, ಬಿಜೆಪಿ ಅಂತ ಇಲ್ಲ ಇಲ್ಲಿ, ಇಂಡಿಯಾ ಒಕ್ಕೂಟ, ಮೋದಿ ಸರ್ಕಾರವನ್ನ ತರಾಟೆ ತೆಗೆದುಕೊಂಡು ಭಾರತ ಮತ್ತು ಚೀನಾ ಗಡಿ ವಿವಾದ ನಾಲ್ಕು ಸಾವಿರ ಕಿಲೋಮೀಟರ್ ಚದರ ಕಿಲೋಮೀಟರ್ ಒಳಗಡೆ ಬಂದಿದ್ದಾರೆ ಅವರು, ಅದನ್ನು ಯಾಕೆ ಹೇಳ್ತಾ ಇಲ್ಲ ಅಂತ ಕೇಳಿದ್ರು. ಅಂದ್ರೆ ಈಗಾಗಲೇ ನೀವು ಇಲ್ಲ ಅಂತ ಹೇಳ್ತೀರಾ ಪ್ರಧಾನಿ, ಆದ್ರೆ ಸೈನ್ಯ ಹೇಳ್ತಾ ಇದೆ. ಸೈನ್ಯ ಪತ್ರಿಕಾಗೋಷ್ಠಿ ಮಾಡಿದೆ, ಈ ಪತ್ರಿಕಾಗೋಷ್ಠಿ ಕೂಡ ನಾವು ಹಾಕಿದೀವಿ, ಅದನ್ನು ಕೂಡ ನಿಮ್ಗೆ ತೋರಿಸಿದೀವಿ. ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಒಳಗಡೆ ಬಂದಿದೆ. ಇವರು ಬಂದು ಏನ್ ಮಾಡ್ತಾ ಇದಾರೆ, ಪ್ರದೇಶನ ಅತಿಕ್ರಮಿಸಿದೆ, ಚೀನಾ ಸೇನೆ ಭಾರತದ ಗಡಿಯೊಳಗೆ ಇದೆ, ಆದ್ರೂ ಪ್ರಧಾನಿ ಅದನ್ನ ಅಲ್ಲಗಡಿತಾ ಇದ್ದಾರೆ. ಮೇಕ್ ಇನ್ ಇಂಡಿಯಾ ವಿಫಲವಾಗಿದೆ ಮತ್ತು ಆ ಇದು ಯಾಕೆ ಬಂದು ಏನ್ ಮಾಡ್ತಾ ಇದ್ದಾರೆ ಅವರು, ಏನ್ ಮಾಡ್ತಾ ಇದ್ದಾರೆ, they are capturing manufacturing sector of India. ಅಂದ್ರೆ ಉತ್ಪಾದನೆ ಕ್ಷೇತ್ರವನ್ನ ಹಿಡ್ಕೋತಾ ಇದ್ದಾರೆ, ಭಾರತದ ಮಾನವ ಸಂಪನ್ಮೂಲ ಹಿಡ್ಕೋತಾ ಇದ್ದಾರೆ, ಭಾರತ ಕ್ಯಾಪ್ಚ ಭಾರತದ ಮಾರುಕಟ್ಟೆನ ಕ್ಯಾಪ್ಚರ್ ಮಾಡೋದಕ್ಕೆ ಇವರು ಪ್ರಯತ್ನ ಮಾಡ್ತಾರೆ. ಇಂಥವರಿಂದ ನಮ್ಮ ದೇಶದೊಳಗೆ ಚೀನಾ ಬಂದು ಕೂತ್ಕೊಂಡಿದೆ ಅಂತ ಕೂಡ ಹೇಳ್ತಾರೆ. ಇನ್ನು ದೇಶದಲ್ಲಿ ಉದ್ಯೋಗ ಸೃಷ್ಟಿ ಆಗ್ಬೇಕು, ಉದ್ಯೋಗ ಸೃಷ್ಟಿಯ ಪ್ರಮಾಣ ಬಹಳ ಕಮ್ಮಿ ಇದೆ. ನರೇಂದ್ರ ಮೋದಿ ಅವರು ಮೇಕ್ ಇನ್ ಇಂಡಿಯಾ ಮೂಲಕ ಮಾಡಬಹುದಾಗಿತ್ತು, ಮಾಡಕ್ಕಾಗಿಲ್ಲ, ಫೇಲ್ಯೂರ್ ಆಗಿದ್ದಾರೆ. ಹಾಗೆ ನಾವು ಕೂಡ ಫೇಲ್ಯೂರ್ ಆಗಿದ್ದೀವಿ, ನಾವೇನು ಸಕ್ಸಸ್ ಆಗಿದ್ದೀವಿ ಅಂತ ಹೇಳಿ ಅವರು ಸ್ವತಃ ತಮ್ಮ ನಿಂದನೇನು ತಮ್ಮ ಕಾಂಗ್ರೆಸ್ ಪಕ್ಷದ ಯು ಪಿ ಎ ಸರ್ಕಾರದ ಒಂದು ನಿರ್ಧಾರವನ್ನ ನಡೆಯನ್ನು ಕೂಡ ಅವರು ಅಲ್ಲಿ ಹೇಳ್ತಾರೆ, ನಾವು ಸರಿ ಮಾಡಲಿಲ್ಲ ಅಂತ ಕೂಡ ಅವರು ಒಪ್ಕೋತಾರೆ. ನಿರುದ್ಯೋಗನ ನೀಗಿಸೋದಕ್ಕೆ, ಯುವಕರಿಗೆ ಉದ್ಯೋಗದ ಖಾತ್ರಿಯನ್ನ ನೀಡೋಕೆ ನಾವು ವಿಫಲವಾಗಿದ್ದೀವಿ ಎಲ್ಲರೂ. ನಾವು ಈಗ ಈ ಉದ್ಯೋಗವನ್ನ ಕೊಡಂತ ಪ್ರಯತ್ನ ಮಾಡಿದಾಗ ಅವಾಗ ಮಾತ್ರ ಇಲ್ಲಿ ಈ ದೇಶದಲ್ಲಿ ಉದ್ಯೋಗ ಸೃಷ್ಟಿ ಮಾಡಕ್ ಸಾಧ್ಯ ಅಂತ ಹೇಳಿ ಒಂದು ಒಂದು ದೂರದೃಷ್ಟಿಯ ನೋಟವನ್ನ ಕೊಟ್ಟರು. ಅವ್ರು ಮಾತಾಡ್ತಾ ಹೇಳಿದ್ದೇನಂತಂದ್ರೆ ರಾಹುಲ್ ಗಾಂಧಿ ಅವರು ಆ ಭಾಷಣ ಪೂರ್ತಿ ಹಾಕಿದೀವಿ ಮತ್ತು ಅದನ್ನ ತುಂಡು ತುಂಡುಗಳನ್ನಾಗಿ ಕೂಡ ಹಾಕಿರ್ತೀವಿ, ಚೀನಾದ ಹೇಗೆ ಅಂತ ಹೇಳಿ ದಯವಿಟ್ಟು ನೋಡಿ. ಇನ್ನು ಅಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ಚೀನಾ ಇಡೀ ಈಗ ಎ I A I ಇಡೀ ಒಂದು ದೊಡ್ಡ ಜಗತ್ತಿನಲ್ಲಿ ಒಂದು ದೊಡ್ಡ ಒಂದು ಅಸ್ತ್ರವಾಗಿ ಬಳಕೆ ಆಗ್ತದೆ. ಆದ್ರೆ ಈ ಎ ಐಗೆ ಬೇಕಾಗಿರೋದು ಡಾಟಾ. ಈ ಡಾಟಾ ಡಾಟಾ ಇಲ್ದೇ ಎ I nothing but ಏನು ಅದು ಏನು ಕೆಲಸ ಮಾಡಲ್ಲ. ನೋಡಿ, ನಮ್ಮ ಡಾಟಾವನ್ನ, ನಮ್ಮ ದೇಶದ ಡಾಟಾವನ್ನ ನಾವು ಯಾರು ಕೊಟ್ಟಿದೀವಿ? ಅಮೆರಿಕ ಕೊಟ್ಟಿದೀವಿ. ನಮ್ಮ ಉತ್ಪಾದಕತೆ, ನಮ್ಮ ಅಂದ್ರೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ನಮ್ಗಿಲ್ಲ, ನಮಗೆ ಕಮ್ಮಿ ಆಗೋಗಿದೆ. ಈ ಮ್ಯಾ ಇಲ್ಲದೇ ಇರೋ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಆಕ್ರಮಿಸ್ಕೊಳ್ಳೋಕೆ ಚೀನಾ ಬರ್ತಾ ಇದೆ. ಸೊ ನಾವೀಗ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಹೆಚ್ಚು, ಡಾಟಾವನ್ನ ಹೆಚ್ಚು ಮಾಡ್ಕೋಬೇಕು, ಉತ್ಪಾದನಾ ಕ್ಷೇತ್ರದ ಡಾಟಾ ಹೆಚ್ಚಾಗ್ಬೇಕು, ನಾವು ಅದು ಕ್ರಿಯೇಟ್ ಮಾಡ್ಬೇಕು. ಸೊ ಅಲ್ಲಿ ನಮ್ಮ ಉದ್ಯೋಗ ಸೃಷ್ಟಿ ಆಗ್ಬೇಕು.
ಮತ್ತು ಅಮೆರಿಕಾ ಜೊತೆ ಅಮೆರಿಕಾ ಜೊತೆ ಆ, ಈಗಾಗಲೇ ಅಮೆರಿಕ ಏನು ಗೂಗಲ್, ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಹೀಗೆ ಎಲ್ಲ ಡಿಜಿಟಲ್ ಕಂಪನಿಗಳಿಗೆ ನಮ್ಮ ಡೇಟಾವನ್ನು ಕೊಟ್ಬಿಟ್ಟಿದ್ವಿ. ಮತ್ತೆ ನಮ್ಮ ಕನ್ಸಂಪ್ಷನ್ ಡೇಟಾ ಅಂದ್ರೆ ಭಾರತೀಯರು ಏನ್ ನೋಡ್ತಾರೆ, ಏನ್ ತಿಂತಾರೆ, ಏನ್ ಕುಡಿತಾರೆ, ಹೇಗ್ ಮಲಗ್ತಾರೆ, ಮತ್ತು ಅವ್ರು ಮಲಗೋದಕ್ಕೆ ಏನ್ ಬೇಕು, ಮತ್ತು ಅವ್ರ ಸಂಸಾರ ಮಾಡೋಕೆ ಏನ್ ಬೇಕು, ಈವನ್ ಸೆಕ್ಸ್ ಟಾಯ್ಸ್ ಏನು ಅವ್ರ ಸೆಕ್ಸ್ ಮೂಡ್ ಹೆಂಗಿರುತ್ತೆ, ಸೆಕ್ಸ್ ಟಾಯ್ಸ್ ಹೆಂಗೆ, ಈ ರೀತಿಯ ಅಧ್ಯಯನವನ್ನ ಆ ಈ ಡಾಟಾ ಮಾಡ್ತಾ ಇರುತ್ತೆ. ಸೊ ಮನರಂಜನೆ ಏನು, ಅವರ ಭಾರತೀಯರ ಮನರಂಜನೆ ಏನು, ಅವರ ಐಷಾರಾಮಿ ವಸ್ತುಗಳೇನು, ಅವ್ರು ಏನ್ ಕಮ್ಮಿ ಕೊಂಡ್ಕೋತಾರೆ, ಏನ್ ಜಾಸ್ತಿ ಕೊಂಡ್ಕೋತಾರೆ, ಚಿನ್ನ ಕೊಂಡ್ಕೋತಾರೆ, ಹೀಗೆ ಎಲ್ಲಾ ಡಾಟಾಗಳು ಇವತ್ತು ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲದರ ಮೂಲಕ ಅಮೆರಿಕದ ಬಳಿ ಇದೆ. ಈ ಡೇಟಾವನ್ನ ಇಟ್ಕೊಂಡು ಅಮೆರಿಕ ಮಾರ್ಕೆಟ್ ನ ಪುಷ್ ಮಾಡ್ತಾರೆ. ಹಾಗೆ ಚೀನಾ ಕೂಡ ಅದೇ ಡೇಟಾ ಅದೇ ಡೇಟಾದ ಮೂಲಕ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಯಾವ್ಯಾವುದು ಅಮೆರಿಕ ಸ್ಟಡಿ ಮಾಡುತ್ತೋ ಆ ವಸ್ತುಗಳನ್ನ ಉತ್ಪಾದನೆ ಮಾಡಿ ಇಂಡಿಯಾದ ಮಾರ್ಕೆಟಿಗೆ ಬಿಡ್ತಾ ಇರುತ್ತೆ. ಸೊ ಈ ಈ ಬಿಡುವಂತ ಸಂದರ್ಭದಲ್ಲಿ ಇವತ್ತು ನಾಲ್ಕು ಸಾವಿರ ಚದರ ಕಿಲೋಮೀಟರ್ ಒಳಕ್ಕೆ ಬಂದಿದೆ. ಸೊ ಇದು ಅತ್ಯಂತ ಅಪಾಯಕಾರಿ. ಇದಕ್ಕೆ ಉತ್ತರ ಕೊಡಬೇಕು. ನಾವು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಹೆಚ್ಚು ಮಾಡಬೇಕು. ಎ I ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ಮುಂದಿನ ಭಾರತದ ಯುವಕರಿಗೆ, ಯುವಜನತೆಗೆ ನಾವು ಕೊಡುವಂತ ಒಂದು ಎ I ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿ, ಆ ಕ್ರಾಂತಿಯ ಮೂಲಕ ಉತ್ಪ ಉದ್ಯೋಗ ಉತ್ಪಾ ಉದ್ಯೋಗ ಉದ್ಯೋಗ ಸೃಷ್ಟಿ ಇವೆಲ್ಲವೂ ಕೂಡ ಆಗ ಆದಾಗ ಮಾತ್ರ ನಮ್ಮ ದೇಶವನ್ನು ಮುಂದೆತ್ತಕ್ಕೆ ಸಾಧ್ಯ. ಮತ್ತು ಅಲ್ಲಿ ನಾವು ಮುಖ್ಯವಾಗಿ ನಾವು ಎತ್ತ ಎತ್ತತಕ್ಕಂಥ ಪ್ರಶ್ನೆ ಅಂತಂದ್ರೆ, ಈ ಚೀನಾ ಚೀನಾದ ಪ್ರಾಬಲ್ಯವನ್ನು ತಡೀದೇ ಇದ್ರೆ ನಾವು ದೊಡ್ಡ ಬೆಲೆ ತರಬೇಕಾಗತ್ತೆ. ನಮ್ಮ ಒಂದು ಗಮನದಲ್ಲೇ ಈಗಾಗಲೇ ಸಾಕಷ್ಟು ಅವರು ಹೋರಾಟ ಮಾಡಿದ್ದಾರೆ. ಪ್ರಧಾನಮಂತ್ರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾಕಿಸ್ತಾನ ಪಾಕಿಸ್ತಾನ ಜೊತೆಗೆ ಚೀನಾ, ಪಾಕಿಸ್ತಾನ ಮತ್ತು ಆ ಬೇರೆ ದೇಶಗಳ ಜೊತೆ ಸೇರ್ಕೊಂಡು, ಆ ಅಮೆರಿಕ ಅಮೆರಿಕ ಜೊತೆ ಸೇರ್ಕೊಂಡು ಕೆಲವು ಸಂಚುಗಳನ್ನು ಕೂಡ ರೂಪಿಸುವಂತಹ ಘಟನೆಗಳನ್ನು ಕೂಡ ನಾವು ಹಿಂದೆ ನೋಡಿದ್ವಿ. ಅದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡುವಂತ ಪ್ರಯತ್ನ ನಡೀಲಿಲ್ಲ. ಆದ್ರೆ ಆ ಮಾರುಕಟ್ಟೆಯ ಒಂದು ಪ್ರಾಬಲ್ಯ ಅಂದ್ರೆ ಕೆನಾಲ್ ಏನು ವಾಣಿಜ್ಯ ಮಾರ್ಗ ಇದೆಯಲ್ಲ, ಒಂದು ಸಿಲ್ಕ್ ರೂಟ್ ಅಂತ ಕರಿತೀವಲ್ಲ, ಆ ಸಿಲ್ಕ್ ರೂಟ್ ನ ಕ್ಯಾಪ್ಚರ್ ಮಾಡೋದಕ್ಕೇನೆ ಏನ್ ನಡೀತಾ ಇರೋದು. ಆ ಸಿಲ್ಕ್ ರೂಟ್ ಕ್ಯಾಪ್ಚರ್ ಮಾಡೋದಕ್ಕೇನೆ ಅಮೆರಿಕ ಪಾಕಿಸ್ತಾನ ಬಳಸ್ಕೊಳ್ಳುತ್ತೆ ಮತ್ತು ಚೀನಾ ಕೂಡ ಪಾಕಿಸ್ತಾನ ಬಳಸ್ಕೊಳ್ಳುತ್ತೆ. ಸೊ ಇದು ಇಲ್ಲಿ ಹಿನ್ನಡೆ ಇರ್ತಕ್ಕಂಥದ್ದು. ಇದೇ ಕಾರಣಕ್ಕೆ ನಾವು ಇಲ್ಲಿ ಬಾಂಗ್ಲಾದೇಶ ಬಾಂಗ್ಲಾದೇಶದ ಬಟ್ಟೆಗಳು ಇಲ್ಲಿ ಬಂದು ಮಾರಾಟ ಆಗ್ತವೆ, ಬಾಂಗ್ಲಾದೇಶದ ಟಾಯ್ಸ್ಗಳು ಇಲ್ಲಿ ಬಂದು ಮಾರಾಟ ಆಗ್ತವೆ, ಚೀನಾದ ಸಂಪೂರ್ಣ ಉತ್ಪಾದನೆ ನಮ್ಮ ಭಾರತದಲ್ಲಿ ಮಾರಾಟ ಆಗುತ್ತೆ. ಸೊ ಇದೆಲ್ಲವನ್ನು ಕೂಡ ರಾಹುಲ್ ಗಾಂಧಿ ಬಹಳ ಸ್ಪಷ್ಟವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ರು. ಇದು ಬಿಜೆಪಿ ಅವರಿಗೆ ಸಹ್ಯ ಆಗ್ಲಿಲ್ಲ. ಅದನ್ನ ಅವರು ರಾಜಕೀಯಗೊಳಿಸಿದ್ರು. ನೋಡಿ, ರಾಹುಲ್ ಗಾಂಧಿ ಹಾಡಿ ಹೊಗಳ್ತಾ ಇದ್ರೆ ಚೀನಾ ಅಂತೇಳಿ. No, is not praising China. ಚೀನಾವನ್ನ ಹಾಡಿ ಹೊಗಳ್ತಾ ಇಲ್ಲ. ನಾವು ಎಲ್ಲಿ ಹಿಂದಿದ್ದೀವಿ, ಏನಾಗ್ತಾ ಇದೆ ನಮ್ಮ ದೇಶದಲ್ಲಿ ಅಂತ ಕೂಡ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಇದರ ಇದನ್ನ ಒಪ್ಕೊಳ್ಳುವಂತಹ ಒಂದು ಹೃದಯವಂತಿಕೆ, ಒಪ್ಕೊಳ್ಳುವಂತಹ ಒಂದು ವೈಶಾಲ್ಯತೆ ಮತ್ತು ಆ ಅಲ್ಲಿರ್ತಕ್ಕಂಥ ಅಂಶ, ರಾಹುಲ್ ಗಾಂಧಿ ಕೊಟ್ಟಂತಹ ಅಂಶಗಳ ಅಂಕಿಅಂಶಗಳು ತೆಗೆದುಕೊಂಡು ಒಂದು ಪೂರಕ ನೀತಿಯನ್ನು ರೂಪಿಸೋದಕ್ಕೆ ಸಾಧ್ಯವಾ ಅಂತ ವಿಸ್ತಾರವಾಗಿ ಯೋಚನೆ ಮಾಡ್ತಕ್ಕಂಥ ಸ್ಥಿತಿ ಕೂಡ ಬಿಜೆಪಿಯಲ್ಲಿ ನಿನ್ನೆ ಕಾಣಲಿಲ್ಲ.
ಇನ್ನು ಆ ಬಹಳ ಮುಖ್ಯವಾಗಿ ನಾವು ಗಮನಿಸಿದೇನು ಅಂತಂದ್ರೆ, ಅಮೆರಿಕಾದ ಒಂದು ಅಧ್ಯಕ್ಷರ ಟ್ರಂಪ್ ಆ ಒಂದು ಪ್ರಮಾಣ ವಚನಕ್ಕೆ ಮೋದಿಯವರು ಮೋದಿಯವರನ್ನ ಇನ್ವೈಟ್ ಮಾಡೋದಕ್ಕೆ ಜೈಶಂಕರ್ ಅವ್ರನ್ನ ಅಲ್ಲಿ ಕಳಿಸ್ಕೊಡ್ಲಾಗಿತ್ತು ಅಂತ ಹೇಳಿ ಹೇಳಿದ್ರು ಅಂತ ರಾಹುಲ್ ಗಾಂಧಿ ಇಡೀ ಬೇರೆ ಹೇಳಿದ ತಕ್ಷಣನೇ ಇಡೀ ಆಡ ಆಡಳಿತ ಪಕ್ಷ ಸಚಿವ ಸಂಪುಟ ರಾಹುಲ್ ಗಾಂಧಿ ಮೇಲೆ ಮುಗಿಬಿತ್ತು. ರಾಹುಲ್ ಇದು ರಾಹುಲ್ ಗಾಂಧಿ ಅವರು ಹೇಳ್ತಾ ಹೊಸ ಮಾತಲ್ಲ. ಈ ಮಾತನ್ನು ಹೇಳಿದ್ ಯಾರು? ಜೈಶಂಕರ್ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಪಾಯಿಂಟ್ಮೆಂಟ್ ತಗೊಳಿಸ್ಕೊಳಕ್ ಹೋಗಿದೆ ಅಂತ ಹೇಳಿ ಒಂದು ತಿಂಗಳ ಮುಂಚೆನೆ, ಎರಡು ಒಂದೂವರೆ ತಿಂಗಳು ಎರಡು ತಿಂಗಳ ಮುಂಚೆನೆ ಹೇಳಿದ್ ಯಾರು? ಯಾರು ಅಂದ್ರೆ ಶ್ರೀಮಾನ್ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿ ಯಾರು? ಬಿಜೆಪಿಯವರು. ಬಿಜೆಪಿಯವರು ಹೇಳಿದ್ರೆ ಗುಲಾಮನಿಗೆ ಗುಲಾಮನಿಗೆ ಅನುಮತಿ ಸಿಕ್ತು, ಆದ್ರೆ ರಾಜನಿಗೆ ಅನುಮತಿ ಸಿಗ್ಲಿಲ್ಲ ಅಂತ ಹೇಳಿ ಅವ್ರು ಎಂತೆಂತ ವ್ಯಂಗ್ಯ ಮಾಡಿ ಟೀಕೆ ಮಾಡಿದ್ರೆ. ಆದ್ರೆ ಬಿಜೆಪಿ ಅವರ ಬಗ್ಗೆ ಸೊಲ್ಲೆತ್ತೆಲ್ಲ, ಮಾತನಾಡಲ್ಲ, ಏನೂ ಕೂಡ ಹೇಳಲ್ಲ. ಅದೇ ಮಾತುಗಳನ್ನ ರಾಹುಲ್ ಗಾಂಧಿ ಸದನದಲ್ಲಿ ಆಡಿದ್ರೆ ಅದು ಇಡೀ ರಾಹುಲ್ ಗಾಂಧಿ ವಿದೇಶಗಳಲ್ಲಿ ಭಾರತದ ಮರ್ಯಾದೆನ ತೆಗಿತಾ ಇದ್ದಾರೆ ಅಂತ ಕೂಡ ಹೇಳ್ತಾರೆ. ತೆಗೆದ್ರೆ ಬಿಜೆಪಿಯ ಮರ್ಯಾದೆಯನ್ನ ಮರ್ಯಾದೆ ತೆಗಿ ಮೋದಿಯವರ ಮರ್ಯಾದೆ ಯಾರು ತೆಗಿಬಹುದು ಅಂತಾರೆ ಸುಬ್ರಹ್ಮಣ್ಯ ಸ್ವಾಮಿ ಮಾತ್ರ, ರಾಹುಲ್ ಗಾಂಧಿ ತೆಗಿಬಾರದು ಅಂತ ಹೇಳಿ ಅವರ ಉದ್ದೇಶ. ಇನ್ನು ಎರಡನೆಯ ವಿಚಾರ ಬಹಳವಾಗಿ ನಾವು ನಾವು ಗಮನಿಸಿದೇನು ಅಂತಂದ್ರೆ, ಆ ರಾಹುಲ್ ಗಾಂಧಿ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇತ್ತು, ಬಹಳ ಸ್ಪಷ್ಟವಾಗಿ ಚರ್ಚೆ ನಡೀತಾ ಇತ್ತು. ಆ ಚರ್ಚೆ ಅದರಲ್ಲಿ ಚುನಾವಣಾ ಆಯೋಗ ಚುನಾವಣಾ ಆಯೋಗದ ಕ್ರಮದ ಕುರಿತಂತೆ ಅವ್ರದ್ದು ಅವರು ಪ್ರಶ್ನೆಗಳಿಗೆ ಅವರು ಕೇಳ ಉತ್ತರವನ್ನ ಕೇಳಿದ್ರು. ಇದಕ್ಕೂ ನಮ್ಗೆ ಸಿಗಲ್ಲ ಅಂತ ಗೊತ್ತು, ಆದ್ರೂ ನಾವು ಕೇಳ್ತಾ ಇದೀವಿ ಅಂತ ಹೇಳೋದು. ಆ ಒಂದು ಮಹಾರಾಷ್ಟ್ರದ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಸುಮಾರು ಎಪ್ಪತ್ತು ಲಕ್ಷ ಮತದಾರರನ್ನ ಸೇರ್ಪಡೆ ಮಾಡಿದ್ದೀರಾ. ಇದು ಹೇಗ್ ಮಾಡಿದ್ರಿ ನೀವು? ಒಂದು ಇಡೀ ಹಿಮಾಚಲ ಹಿಮಾಚಲ ಪ್ರದೇಶ ರಾಜ್ಯದ ಅಷ್ಟು ಮತದಾರರ ಸಂಖ್ಯೆಯನ್ನ ಇಲ್ಲಿಗೆ ಆ ಮಹಾರಾಷ್ಟ್ರಕ್ಕೆ ತಂದು ಹಾಕಿದ್ರಿ, ಹೇಗೆ ಹಾಕಿದ್ರಿ? ಇದರ ಮಾಹಿತಿಗಳನ್ನ ಕೊಡಿ ಅಂತ ಕೇಳಿದ್ವಿ. ಇದು ಇದು ಈ ಮಾಹಿತಿ ಅದು ಹೇಗೆ ಅದು ಕಾನೂನು ಉಲ್ಲಂಘನೆ ಆಗುತ್ತೆ, ಇದು ಯಾವ್ದು ಇದು ಅನ್ನ್ಯಾಚುರಲ್ ಡಿಮ್ಯಾಂಡ್ ಅಂತ ಆಗುತ್ತೆ, ಅಂದ್ರೆ ಅನೈಸರ್ಗಿಕವಾದದ್ದು ಹೇಗಾಗುತ್ತೆ ಅಂತ ಕೂಡ ರಾಹುಲ್ ಗಾಂಧಿ ಕೇಳಿದೆ. ಎಪ್ಪತ್ತು ಲಕ್ಷ ಮತದಾರರ ದಿಢೀರ್ ಮತದಾರ ಪಟ್ಟಿಗೆ ಹೇಗೆ ಸೇರಿಸಿದ್ರಿ ಅನ್ನೋದು ಕೂಡ ಅವರು ಅವರು ಕೇಳ್ತಕ್ಕಂಥ ಪ್ರಶ್ನೆ. ರಾಷ್ಟ್ರಪತಿಗಳ ಒಂದು ಭಾಷಣ ನಂತರ ವಿರೋಧ ಪಕ್ಷಗಳು ಕೇಳಿದ ವಿವರಗಳನ್ನ ಚುನಾವಣಾ ಆಯೋಗ ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ? ಯಾಕೆ ನಮ್ಗೆ ಗೊತ್ತು, ಈಗ ನಮಗೆ ಕೊಡಲ್ಲ. ಆದ್ರೂ ನಾವು ಕೇಳ್ತಾ ಇದೀವಿ, ಜನರ ಮತ ಮತ್ತು ಮತದಾನಕ್ಕೆ ಸುರಕ್ಷತೆ ಇಲ್ದಿದ್ರೆ ಸಂವಿಧಾನಕ್ಕೆ ಬೆಲೆ ಇರಲ್ಲ, ಜನ ಸಂವಿಧಾನ ಮೇಲೆ ಬೆಲೆ ಬೆಲೆ ಕಳ್ಕೊತಾರೆ ಅಂತ ಹೇಳಿ ಸಂವಿಧಾನದ ಪ್ರತಿಯನ್ನು ಕೈಲಿಟ್ಕೊಂಡು ರಾಹುಲ್ ಗಾಂಧಿ ಹೇಳ್ತಾರೆ. ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಕೆಲವು ಡಾಟಾವನ್ನ ಕೂಡ ಅವರು ಸದನ ಮುಂದೆ ತಂದಿಟ್ರು. ಅದರಲ್ಲಿ ಇಂಡಿಯಾ ಬಣ ಗೆದ್ದು ಲೋಕಸಭಾ ಚುನಾವಣೆ, ಇಂಡಿಯಾ ಬಣ ಗೆಲ್ತು ಲೋಕಸಭಾ ಚುನಾವಣೆ, ಅದೇ ಡೇಟಾ ಅದು ಅದು ಎಕ್ಸ್ಟೆಂಡ್ ಆಗುತ್ತೆ ಇದರಲ್ಲಿ ರಾಜ್ಯಸಭಾ ರಾಜ್ಯ ಚುನಾವಣೆಗಳಲ್ಲಿ. ಮಹಾರಾಷ್ಟ್ರದ ಪಟ್ಟಿದ ಪಟ್ಟಿಯಲ್ಲಿ ಹಿಮಾಚಲ ಹಿಮಾಚಲ ಸಂಖ್ಯೆಯ ಸಂಪೂರ್ಣವಾಗಿ ಅಷ್ಟಕ್ಕೆ ಒಂದು ಸೇರಿಸಿದೆ ಅಂತ ಕೂಡ ಹೇಳ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಇದನ್ನ ಆಗ ಅವ್ರ ಕಡೆ ನೋಡ್ತಾ ಇಲ್ಲ, ಆಗ ನೋಡಿ ಮೋದಿನ ಕಡೆ ನೋಡ್ತಾ ಇಲ್ಲ, ಅವರು ತಲೆ ತಗ್ಗಿಸ್ಕೊಂಡು ಕೂತಿದ್ದಾರೆ, ಅಂದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಯಾರು ತಪ್ಪು ಮಾಡಿರ್ತಾರೋ ಅವರು ಇನ್ನೊಬ್ಬರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲ್ಲ ಅಂತ ಕೂಡ ನಾವು ಗೊತ್ತು ನಮ್ಗೆ, ಅದು ಸೈಕಾಲಜಿ ಅದು. ಹಾಗೆ ಒಂದು ಜನಜನಿತ ಮಾತು ಕೂಡ. ಸೊ ಅದನ್ನೇ ಇಲ್ಲಿ ರಾಹುಲ್ ಗಾಂಧಿ ಕಾಯಿನ್ ಮಾಡಿದ್ರು. ಸುಮಾರು ಎಪ್ಪತ್ತು ಲಕ್ಷ ಮತದಾರರು ಇದ್ದಕ್ಕಿದ್ದಂತೆ ಆಗಮಿಸಿದ್ದಾರೆ. ಇವ್ರು ಎಲ್ಲಿಂದ ಬಂದ್ರು, ಇವರ ಅಡ್ರೆಸ್ ಏನು, ಇವರ ಫೋನ್ ನಂಬರ್ ಏನು, ಮತ್ತು ಮೊದಲು ಅಂದ್ರೆ ಲೋಕಸಭಾ ಚುನಾವಣೆ ಮತದಾರ ಪಟ್ಟಿಗೂ ವಿಧಾನಸಭಾ ವಿಧಾನಸಭೆ ಮತದಾರ ಪಟ್ಟಿಗೂ ಏನು ವ್ಯತ್ಯಾಸ ಆಯ್ತು, ಹೇಗ್ ಬಂದ್ರು ಇವರು, ಎಲ್ಲಿಂದ ಬಂದ್ರು, ಮತ್ತು ಶಿರಡಿಯ ಒಂದು ಶಿರಡಿಯ ಮನೆಯಲ್ಲಿ ಒಂದು ಮನೆಯಲ್ಲಿ ಸುಮಾರು ಏಳ್ನೂರಿಂದ ಎಂಟುನೂರು ಜನ ಮತದಾರ ಇದ್ದಾರೆ ಅಂತ ಹೇಳಿದ್ರು. ಒಂದ್ ಮನೆಯಲ್ಲಿ ಏಳ್ನೂರಿಂದ ಎಂಟುನೂರು ಜನ ಮತದಾರ ಇರೋಕೆ ಸಾಧ್ಯವ? ಅಂದ್ರೆ ಯಾವ ಮಟ್ಟಕ್ಕೆ ಇದು ಫ್ರಾಡ್ ಆಗಿದೆ ಅನ್ನೋದನ್ನ ಅಲ್ಲಿ ರಾಹುಲ್ ಗಾಂಧಿ ತಲೆ ಎತ್ತಿದ್ದಾರೆ. ಇನ್ನು ಅವು ಅಲ್ಲಿ ನಾನು ಆಗ್ಲೇ ಹೇಳಿದಾಗೆ ಶಿರಡಿಯ ಉದಾಹರಣೆಯನ್ನು ಕೊಟ್ಟರು. ನಾನು ನಾವೇನು ಆರೋಪ ಮಾಡ್ತಾ ಇಲ್ಲ, ನೀವು ಕಳ್ಳರು, ನೀವೇನೋ ಕದ್ದು ಬಿಟ್ಟಿದ್ದೀರಾ ಅಂತ ಹೇಳಿ ಆರೋಪ ಮಾಡ್ತಾ ಇಲ್ಲ. ನೀವು ಮಾಡಿ ಇಷ್ಟ ಏನ್ ಮಾಡಿ ನೀವು ಅಂತಂದ್ರೆ ನಮ್ಗೆ ಮಾಹಿತಿಗಳು ಕೊಡಿ. ಏನ್ ಮಾಹಿತಿಗಳು ಕೇಳ್ತಿದ್ದೀರಲ್ಲ ಆ ಮಾಹಿತಿಗಳನ್ನ ಕೊಡಿ. ನೀವು ತಪ್ಪು ಮಾಡಿದಿರಾ, ಕಳ್ಳರು, ಸುಳ್ಳರು ಎಲ್ಲಕ್ಕಿಂತ ನಿಮ್ಗೆ ಇಲ್ಲಿ ಒಂದು ಲೆಕ್ಕ ಹಾಕಿ ಕುತೂಹಲಕಾರಿಯಾಗಿ ಹೊಸ ಮತದಾರರು ಹೇಗ್ ಬಂದ್ರು ಅಂತ ಹೇಳಿ ಮತ್ತು ಬಿಜೆಪಿಯ ಕ್ಷೇತ್ರದಲ್ಲಿ ಹೇಗ್ ಬಂದ್ರು ಅನ್ನೋದು ಕೂಡ ನೀವು ಹೇಳ್ಬೇಕು ಅಂತ ರಾಹುಲ್ ಗಾಂಧಿ ಕೇಳಿದ್ರು. ಇನ್ನು ಬಹಳ ಪ್ರಮುಖವಾಗಿ ಗಮನಿಸಬೇಕಾದದ್ದು ರಾಹುಲ್ ಗಾಂಧಿ ಅವರ ಮಾತಿನಲ್ಲಿ ಏನು ಅಂತಂದ್ರೆ, ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರ ನೇಮಕ ಕುರಿತಂತೆ ಅವರು ಎತ್ತಿದ ಪ್ರಶ್ನೆ. ಚುನಾವಣಾ ಆಯುಕ್ತರ ನೇಮಕ ಕುರಿತಂತೆ ಈಗ ಒಂದು ಕಮಿಟಿಯನ್ನು ಮಾಡಲಾಗಿದೆ. ಕಮಿಟಿಯಲ್ಲಿ ಪ್ರಧಾನಿ ಇರ್ತಾರೆ, ಹಾಗೆ ಗೃಹ ಸಚಿವರು ಇರ್ತಾರೆ ಮತ್ತು ವಿರೋಧ ಪಕ್ಷ ನಾಯಕ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಮತ್ತು ಆ ಇಲ್ಲಿ ಈ ಇವರು ರಾಹುಲ್ ಗಾಂಧಿ ಅಂದ್ರೆ ವಿರೋಧ ವಿರೋಧ ಪಕ್ಷದ ನಾಯಕ, ಈ ಮೂರು ಜನ ಇದ್ದು ಅಲ್ಲಿ ಆಯ್ಕೆ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಈ ಆಯ್ಕೆ ಆದ್ರೆ, ಈ ರೀತಿ ಆಯ್ಕೆ ಆದ್ರೆ ಎಲ್ಲಿ ಪಾರದರ್ಶಕ ಇರುತ್ತೆ? ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಮತದಾನ ಮಾಡಿದಾಗ ಎರಡು ಮತದಾನ ಆಗುತ್ತೆ, ನನ್ನೊಂದು ಒಂದು ಓಟ್ ಇರುತ್ತೆ. ಸೊ ಅವ್ರು ಆಯ್ಕೆ ಮಾಡೋ ವ್ಯಕ್ತಿಗೆ ನನ್ನ ಎಂಡೋಸ್ ಮಾಡಕ್ ನಾನು ಹೋಗ್ಬೇಕಾ ಅಂತ ಕೇಳ್ತಾರೆ. ಮತ್ತೆ ಇನ್ನೊಂದು ಬಹಳ ಒಕ್ಕಲಿನ ಎಲ್ಲ ಕಾಂಗ್ರೆಸ್ ನಾಯಕರು ಎಲ್ಲರೂ ಒಕ್ಕಲನ್ನ ಕೇಳಿದ ಪ್ರಶ್ನೆ ಅಂತ ಮೊದಲನೇ ಪ್ರಶ್ನೆ ಆಗಿತ್ತು, ಮೊದಲನೇ ಮಾತೇನಾಗಿತ್ತು, ನೀವು ಈ ಒಂದು ಮಾಹಿತಿಯನ್ನ ಜನರಿಗೆ ಯಾಕೆ ನಾವು ಕೇಳ್ತಾ ಇದೀವಿ, ಜನರಿಗೆ ಕೊಡಿ. ಈ ಜನರಿಗೆ ಕೊಟ್ಟಾಗ ಜನರಿಗೆ ಗೊತ್ತಾಗುತ್ತೆ ಯಾರು ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿಲ್ಲ. ಮಾಡಿದ್ರು ಮಾಡಿಲ್ಲ ಅಂದ್ರೆ ಬಿಡಿ, ಏನೇ ಆಯ್ತು, ತಪ್ಪೇ ಇಲ್ಲ. ತಪ್ಪು ಮಾಡಿದ್ರೆ ಅದಕ್ಕೆ ಬೇಕಾದ ಶಿಕ್ಷೆಯನ್ನು ಅನುಭವಿಸಿ ಅನ್ನೋದು ಇಲ್ಲಿ ಒಂದು ಪ್ರಮುಖ ಒತ್ತಾಯ. ಇಲ್ಲಿ ರಾಹುಲ್ ಗಾಂಧಿ ಅವರು ಹೇಳ್ತಕ್ಕಂಥ ಮಾತುಗಳು ಕೂಡ ಅದೇ ಅದೇ ದಾಟಿಯಲ್ಲಿದ್ದು. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಕ್ಕಂಥ ಪ್ರಮುಖ ವಿಚಾರ, ಯಾವುದೇ ಕಾರಣಕ್ಕೂ ನಾವು ಚುನಾವಣಾ ಆಯೋಗದ ಪಟ್ಟಿಯನ್ನು ಸರಡಿಸಲು ನಮಗೆ ಮಾಹಿತಿಗಳನ್ನ ಕೊಡ್ಲೇಬೇಕು. ಯಾಕೆ ಮಾಹಿತಿ ಕೊಡಲ್ಲ ನೀವು ಅಂತ ಕೇಳ್ತಾರೆ. ಹಾಗೆ ಚುನಾವಣಾ ಆಯೋಗದ ಆ ನನ್ನ ಬಗ್ಗೆ ಹೇಳ್ತಾ ಇದ್ದೆ, ಅದು ವಾಪಸ್ ಅದಕ್ಕೆ ಬಂದ್ರೆ ಚುನಾವಣಾ ಆಯೋಗದ ಆಯುಕ್ತರ ನೇಮಕಾತಿ ಸಂಬಂಧಪಟ್ಟ ಅದಕ್ಕೆ ವಾಪಸ್ ಬಂದ್ರೆ ಅಲ್ಲಿ ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಪ್ರಧಾನಿ, ವಿರೋಧ ಪಕ್ಷದ ನಾಯಕ ಮತ್ತು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶ ಇರಬೇಕು ಅಂತ ಹೇಳಿ ಕಾನೂನನ್ನು ಮಾಡ್ತೀವಿ ಸುಪ್ರೀಂ ಕೋರ್ಟ್.
ಈ ಸಂದರ್ಭದಲ್ಲಿ ಅದಕ್ಕೆ ತಿದ್ದುಪಡಿಯನ್ನ ಮಾಡಿದ್ರು ಇವರು, ಮೋದಿ ಸರ್ಕಾರ. ತಿದ್ದುಪಡಿ ಮಾಡಿ ಕೇವಲ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಮತ್ತು ವಿರೋಧ ಪಕ್ಷ ನಾಯಕ ಮೂರು ಜ ಮೂರು ಸ್ಥಾನಗಳನ್ನ ಮಾಡಿದ್ರು. ಅಂದ್ರೆ ಓಟು ಅಂದ್ರೆ ಇಬ್ರು ಓಟ್ ಹಾಕಿದ್ರೆ ನಾಲ್ಕು ಓಟ್ ಇದ್ರೆ ಎರಡೆರಡು ಸಮ ಆಗ್ತಿತ್ತು, ಅದು ಐದು ಓಟ್ ಇದ್ರೆ ಒಂದು ಓಟ್ ಆಗುತ್ತೆ. ಆದ್ರೆ ಈಗ ಈ ಡಬ್ಬದಲ್ಲಿ ಹಾಕದಂತಹ ಮತಗಳನ್ನ ಎಣಿಸಿಕೆ ಮಾಡ್ತಕ್ಕಂಥ ಎಣಿಕೆ ಮಾಡ್ತಕ್ಕಂಥ ವ್ಯವಸ್ಥೆ ಇವೆಲ್ಲ ಡಬ್ಬ ಅಂದ್ರೆ ನಾನು ಹೇಳ್ತಾ ಇರೋದು ಬ್ಯಾಲೆಟ್ ಪೇಪರ್ ಅಲ್ಲ, ಇಲ್ಲಿ ಏನು ಈ ಇ ವಿ ಎಂ ನಲ್ಲಿ ಒತ್ತಿದಂತ ಮತಗಳ ಎಣಿಕೆ ಸಂದರ್ಭದಲ್ಲಿ ಇಷ್ಟೊಂದು ಮಟ್ಟದ ಮೂವತ್ತು ಲಕ್ಷ ಮತದಾರನ ಹೇಗೆ ಸೇರಿಸಿದ್ರಿ ಮತ್ತು ಎಲೆಕ್ಷನ್ ಕಮಿಷನ್ ಮುಖ್ಯ ಚುನಾವಣಾ ಆಯುಕ್ತರನ್ನ ನೇಮಕಾತಿ ಮಾಡೋ ಸಂದರ್ಭದಲ್ಲಿ ನೀವು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಚೆಗಿಟ್ಟಿದ್ ಯಾಕೆ? Why why ಈ why you removed election commission selection committee Supreme Court judge ಅಂತ ಕೇಳ್ತಾರೆ. ಸೊ ಇದಕ್ಕೆ ಬಿಜೆಪಿ ಹತ್ರ ಉತ್ತರ ಇಲ್ಲ. ನಿಮ್ಮ ಹತ್ರ ಉತ್ತರ ಇದೆಯಾ ಜನಗಳೇ? ರಾಹುಲ್ ಗಾಂಧಿ ಯಾಕೆ ಆ ಪ್ರಶ್ನೆ ಕೇಳಿದ್ರು ಮತ್ತು ಅದಕ್ಕೆ ಉತ್ತರ ಏನು? ಯಾಕೆ ಎಲೆಕ್ಷನ್ ಕಮಿಷನ್ ಆ ಆಯುಕ್ತರ ನೇಮಕಾತಿಯಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜನ್ನ ತೆಗೆಯಲಾಯಿತು? ಆ ತೆಗೆದ್ರಿಂದ ಏನಾಯ್ತು? ನಮ್ಗೆ ಇಷ್ಟ ಬಂದ ನೇಮಕಾತಿಗಳನ್ನ ಮಾಡಿದ್ರು. ಸೊ ಇಲ್ಲಿ ಆ ನೇಮಕಾತಿಗಳ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಭ್ರಷ್ಟಾಚಾರ ತಡಬೇಕು ಅಂತಾನೆ ಚುನಾವಣಾ ಆಯೋಗ ಬಂದಿದೆ. ಆದ್ರೆ ಈ ಚುನಾವಣಾ ಆಯೋಗ ಹೇಗೆ ಆ, ಅದನ್ನ ನಿಷ್ಕ್ರಿಯಗೊಳಿಸ್ತಾರೆ ಅಂತ ಕೂಡ ಎಳೆ ಎಳೆಯಾಗಿ ರಾಹುಲ್ ಗಾಂಧಿ ಬಿಚ್ಚಿಟ್ರು. ಒಟ್ಟಾರೆ ರಾಹುಲ್ ಗಾಂಧಿ ಇಡೀ ದೇಶದ ಮಾತುಗಳನ್ನ ಹಡಿದ್ರು. ಒಬ್ಬ ಅವರೊಬ್ಬ ವಾಗ್ಮಿ ಮತ್ತು ಜನನಾಯಕ ಅನ್ನೋದನ್ನ ಅವರು ಮತ್ತೊಮ್ಮೆ ಸಾಬೀತು ಮಾಡಿದ್ರು. ಇದು ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಹಾಜರಾಗ್ತೇನೆ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.